ವಿದ್ಯಾರ್ಥಿಗಳಿರ್ತೀವಿ, ಅವ್ರು ನಮ್ಮನ್ನು ರೇಗಿಸ್ತೇವೆ, ನಾವು ಅವ್ರನ್ನ ರೇಗಿಸ್ತೀವಿ, ನಡೀತದಪ್ಪ. ಕ್ಲಾಸಲ್ಲಿ ಅವ್ನು ಯಾರೋ ಒಬ್ಬ ಮಲಗಿದ್ದ, ಏ ಎಬ್ಸವನ್ನ ಅಂದೆ. ಅವನು ಎಬ್ಸಲ್ಲ ಸರ್, ನಾನು ನೀವೇ ಎಬ್ಸಿ. ಏಯ್ ನಾ ಹೇಳ್ತಾ ಇದ್ದೀನಿ ಎಬ್ಸೋ, ಹೇಳ್ತಾ ಇರೋದು ನೀವೇ ಸರ್, ಅವರು ನಾ ಎಬ್ಸಲ್ಲ ಸರ್. ಯಾಕೋ ಎಬ್ಸಲ್ಲ ಅಂದೆ. ಅವನು ಒಂದು ಯಾಕೆ ಎಬ್ಬಿಸ್ಬೇಕು ಸರ್, ಮಲಗ್ಸಕ್ ನೀವು, ಎಬ್ಸಕ್ ನಾನು ಅಂದೆ. ನಿಮ್ಮ ಕಲಾವಿದನಿಗೆ ಒಂದು ಅದ್ಭುತವಾದ ಶಕ್ತಿ ಇರುತ್ತೆ. ಈಗ ಸ್ವಲ್ಪ ಹೊತ್ತಿಗೆ ಮಿಮಿಕ್ರಿ ದಯಾನಂದ್ ಬಂದಿದ್ರು, ಅವ್ರು ಏನೇನ್ ಮಾಡಿ ಹೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಬಹಳ ಜನ ಸುಳ್ಳು ಹೇಳ್ತಾರೆ. ನಾವು ಮೇಷ್ಟ್ರುಗಳು ಒಂಚೂರು ಸುಳ್ಳು ಹೇಳ್ತೀವಿ, ಪೊಲೀಸ್ನವ್ರು ಒಂಚೂರು ಹೇಳ್ತಾರೆ, ಯಾರೋ ಆಫೀಸರ್ ಒಂಚೂರು ಹೇಳ್ತಾರೆ, ರಾಜಕಾರಣಿಗಳು ಹೇಳ್ತಾರೆ, ಡಾಕ್ಟರ್ಗಳು ಹೇಳ್ತಾರೆ, ಎಲ್ಲರೂ ಸುಳ್ಳು ಹೇಳ್ತಾರೆ. ಆದ್ರೆ ಯಾರು ಕಲಾವಿದರ ಸುಳ್ಳು ಹೇಳಕ್ಕಾಗಲ್ಲ. ಕಲಾವಿದರಿಗೆ ಮಾತ್ರ ಸುಳ್ಳು ಹೇಳಕ್ ಲೈಸೆನ್ಸು. ಬೇರೆಯವರೆಲ್ಲ ಒಂದು ಲೆವೆಲ್ಗೆ ಹೇಳ್ಬೇಕು, ಅವ್ರು ಏನ್ ಬೇಕಾದ್ರೂ ಹೇಳ್ಬೋದು. ಇಲ್ಲ ನಾಟಕ ನಡೀತಾ ಇರುತ್ತೆ, ಅವ್ನ ಕಲಾವಿದ ಬಂದು ಅಯ್ಯೋ ದೇವರೇ ಈ ಬಿಸಿಲಿನಲ್ಲಿ ನಾನು ಹೇಗೆ ನಡೆಯಲಿ ಅಂತಾನೆ. ಬಿಸಿಲು ಐತಿ ಇಲ್ಲಿ, ನೀವು ಕೇಳೋದೇ ಇಲ್ಲ ಅವನ್ನ. ಈ ಕಲ್ಲು ಮುಳ್ಳುಗಳ ದಾರಿಯಲ್ಲಿ ನಾನು ಹೇಗೆ ನಡೆಯಲಿ ಅಂತಾನೆ. ಕಲ್ಲು ಮುಳ್ಳಿಲ್ಲ ಇಲ್ಲಿ. ಕಲಾವಿದ ಏನನ್ ಬೇಕಾದ್ರೂ ಕನ್ವಿನ್ಸ್ ಮಾಡ್ತಾನೆ, ಏನನ್ ಬೇಕಾದ್ರೂ ಕನ್ವಿನ್ಸ್ ಮಾಡ್ತಾನೆ. ಅದು ಕಲಾವಿದನ ಶಕ್ತಿ, ಕಲೆಯ ಶಕ್ತಿ. ಈ ಮರದ ಮೇಲೆ ಗಿಳಿಗಳು ಕೂತಿವೆ ಅಂದ್ರೆ ಮರನೂ ಇಲ್ಲ, ಏನೂ ಇಲ್ಲ, ಗಿಳಿನೂ ಇಲ್ಲ. ನೀವು ಇಲ್ಲಿ ಮರ ಇದೆ ಅಂತ ಅನ್ಕೋತೀರಿ. ಪುತಿ ನರಸಿಂಹಾಚಾರ್ಯರು ಒಂದು ಪದ್ಯ ಬರೀತಾರೆ, ವ್ಯಥೆಗಳ ಕಳೆಯುವ ಕಥೆಗಾರ ನಿನ್ನ ಕಲೆಗೆ ಯಾವುದು ಭಾರ, ಯಾವುದು ವಿಸ್ತರ, ಯಾವುದು ದುಸ್ತರ, ನಿನಗೆಲೆ ಹರ್ಷದ ಹರಿಕಾರ, ನಿನಗೆಲೆ ಹರ್ಷದ ಹರಿಕಾರ. ಕಪಿಹಾರಿತು ಹೆಗ್ಗಡಲನು ಎಂಬೆ, ಕಡಲನು ಕಡದರು ಬೆಟ್ಟದೊಳೆಂಬೆ, ನಿನ್ನೂ ಹೇಗೆ ಹೇರಾಳವ ತುಂಬೆ, ಸೃಷ್ಟಿಕರ್ತನಿಗೂ ಅರಿದೆಂಬೆ, ಸೃಷ್ಟಿಕರ್ತನಿಗೂ ಅರಿದೆಂಬೆ. ವ್ಯಥೆಗಳ ಕಳೆಯುವ ಕಥೆಗಾರ, ಏನೇನ್ ಕತೆ ಕಟ್ತೀಯಪ್ಪ ನೀನು, ಏನೇನ್ ಕತೆ ಕಟ್ತೀಯ? ಕಪಿ ಹಾರಿತು ಹೆಗ್ಗಡಲನ್ನು ಎಂಬೆ. ಒಂದು ಕೋತಿ ಒಂದು ನೂರು ಯೋಜನ ಸಮುದ್ರ ಹಾರಿತು ಅಂತ ರಾಮಾಯಣದಲ್ಲಿ ಕತೆ ಕಟ್ಟಿದೆ. ನಾವು ಕೇಳಿದ್ವಾ ಕೋತಿ ಹೆಂಗ್ ಹಾರುತ್ತೆ ಅಂತ? Is it practically possible? Physiologically ಅದಕ್ಕೆ ಸಾಧ್ಯನಾ? ಅದಕ್ಕೆ ರೆಕ್ಕೆ ಇದೆಯಾ? ಕೇಳಿದ್ವಾ ನಾವು? ಕೇಳಲ್ಲ. ಯಾಕೆಂದ್ರೆ ಕಲಾವಿದ ಹೇಳಿದ್ಮೇಲೆ ನಾವು ಕೇಳಲ್ಲ. ನೀವು ಬೇರೆ ಯಾರು ಹೇಳಿದ್ರು ಪ್ರಶ್ನೆ ಮಾಡ್ತೇವೆ. ಕಡಲನ್ನು ಕಡೆದರು ಬೆಟ್ಟಗಳೆಂಬೆ. ಅದೇ ನಾವು ಕ್ಷೀರಸಾಗರವನ್ನು ಕಡೆದ್ರು ಮಂದರ ಪರ್ವತವನ್ನು ಇಟ್ಕೊಂಡು ದೇವತೆಗಳು ದಾನವರು ಕತೆ ಕೇಳಿದ್ದೀವಿ. ಕೇಳಿದ್ವ ನಾವು ಹೆಂಗ್ ಕಡಿತಾರೆ ಅಂತ? ಯಾವುದೋ ಪಾರ್ಕಲ್ಲಿ ಒಂದು ಬೆಂಚಿಗೆ ಬಣ್ಣ ಹೊಡೆದಿರ್ತಾರೆ, ಬಣ್ಣ ಹಸಿಯಾಗಿದೆ ಯಾರು ಕೂತ್ಕೋಬೇಡಿ ಅಂದ್ರೆ ಒಂದ್ಸಲ ಮುಟ್ ನೋಡ್ತೀವಿ, ಹೌದಾ ಇಲ್ವಾ? ಆದ್ರೆ ಕಲಾವಿದ ಹೇಳಿದ್ದನ್ನ ನಾವು ಪ್ರಶ್ನೆ ಮಾಡಲ್ಲ. ಹರಿಶ್ಚಂದ್ರ ನಾಟಕ ನಡೀತಾ ಇರುತ್ತೆ, ಆ ಬಂದು ಲೋಹಿತಾಶ್ವನ್ ಕಚ್ಚುತ್ತೆ, ಲೋಹಿತಾಶ್ವ ಬಿದ್ದೋಗ್ಬಿಡ್ತಾನೆ, ಚಂದ್ರಮತಿ ಬಂದು ಅಳ್ತಾಳೆ, ನೀವೆಲ್ಲ ಅಳ್ತೀರಿ.
ಅರೆ, ಕಚ್ಚಿದ್ದು ಹಾವಲ್ಲ ಗೊತ್ತು ನಮ್ಗೆ, ಸತ್ ಲೋಹಿತಾಶ್ವ ಸತ್ತಿಲ್ಲ ಅದು ಗೊತ್ತು ನಮ್ಗೆ, ಚಂದ್ರಮತಿ ಅಳ್ತಿದ್ದಾಳಲ್ಲ ಅದು ನಾಟಕ ಅದು ಗೊತ್ತು ನಮ್ಗೆ. ಆದ್ರೆ ನಮ್ಮಳು ಮಾತ್ರ ಸತ್ಯ. ನೀವು ಸುಳ್ಳು ಸುಳ್ಳು ಹೇಳ್ತಿದ್ದೀರಾ? ಹರಿಶ್ಚಂದ್ರನ ನಾಟಕ ನೋಡಿ ನೀವು ಸುಳ್ಳು ಸುಳ್ಳು ಹೇಳ್ತಿದ್ದೀರಾ, ನಿಮ್ಮ ಅಳು ಸತ್ಯ, ಆದ್ರೆ ಇನ್ನು ಯಾವುದು ಸತ್ಯ? ಚಂದ್ರಮತಿ ಸುಮ್ ಸುಮ್ಮನೆ ನಾಟಕ ಆಡ್ತಿದ್ದಾಳೆ ಅಳೋ ತರ, ಆ ಲೋಹಿತಾಶ್ವ ಸತ್ತಿರೋ ತರ ನಾಟಕ ಆಡ್ತಾನೆ, ಹಾವು ರಬ್ಬರ್ ಅದು. ಆದ್ರೆ ಇದೆಲ್ಲವನ್ನು ನೋಡಿ ನಾವು ಅಳ್ತೀವಲ್ಲ, ಕಲಾವಿದ ಮಾಡೋ ಮ್ಯಾಜಿಕ್ ಅದು, ಕಲಾವಿದ ಮಾಡೋ ಪವಾಡ ಅದು. ನಿಮ್ಮನ್ನು ಅಳಿಸ್ತಾನೆ, ತಾನು ಅಳಿಸಿರೋದಿಲ್ಲ. ಎಷ್ಟೋ ಸಲ ನಾವು ನಿಮ್ಮನ್ನು ನಗಿಸ್ತೀವಿ, ನಾವು ನಗೋದಿಲ್ಲ. ಕಲಾವಿದನ ಶಕ್ತಿ ಅದು. ಕಲೆಗಂತದೊಂದು ಅದ್ಭುತವಾದ ಶಕ್ತಿ ಇದೆ. ನಿಮ್ಗೆ ಗೊತ್ತಲ್ವಾ? ಪುಣ್ಯಕೋಟಿ ಹಾಡು ಕೇಳಿದ್ದೀರಿ ನೀವು. ಪುಣ್ಯಕೋಟಿ ಹಾಡು ಈ ಇಡೀ ನಾಡು ಕೇಳಿ ಸಂಭ್ರಮಿಸಿದಂಥ ಹಾಡು. ಆ ಅವನು ನಮ್ಮನ್ನು ಕಾಡೊಳಗೆಲ್ಲ ಕರ್ಕೊಂಡು ಹೋಗ್ತಾನೆ, ಯಾವ್ಯಾವ ಮರ ಗಿಡ ಇದ್ದು ಅಂತ ತೋರಿಸ್ತಾನೆ. ನಮಗೆ ಒಂದು ಆಂಬಿಯನ್ಸ್ ಕ್ರಿಯೇಟ್ ಮಾಡ್ಬಿಡ್ತಾನೆ, ನಮ್ಮ ಅದ್ರೊಳಗೆ ಇಟ್ಟು ಬಿಡ್ತಾನೆ, ನಿಮ್ಮನ್ನ ಈ ಲೋಕದಿಂದ ಎತ್ಕೊಂಡು ಹೋಗ್ಬಿಡ್ತಾನೆ ಅಲ್ಲಿಗೆ. ಯಾವ್ಯಾವ ಗಿಡಗಳಿದ್ವು, ಎಕ್ಕೆ ಎಲಚಿ ಲಕ್ಕಿ ಗಿಡಗಳು, ಸೊಕ್ಕಿ ಬೆಳೆವ ಸೀಗೆ ಗಿಡಗಳು, ಉಕ್ಕಿ ಬೆಳೆವ ನೆಲ್ಲಿ ಗಿಡಗಳು, ಸಕ್ಕೈ ಸೀತಾರಣ್ಯದಿ, ನಾಗಸಂಪಿಗೆ ಮಾವು ನೇರಳೆ ತ್ಯಾಗ ಚೆನ್ನಂಗಿ ಬನ್ನಿ ಪಾದರಿ ಬಾಗಿ ತಿಂತಿಣಿ ಮತ್ತೆ ಬಿಲ್ಲುವು ತಾಗಿ ಮೆರೆದುವರಣ್ಯದಿ, ಆಲ ಅರಳಿಯು ಅತ್ತಿ ಕಿತ್ತಳೆ ಜಾಲ ಸತಿಗಳು ಅಗಿಲು ಶ್ರೀಗಂಧ ಬ್ಯಾಲ ಭೂತಳೆ ಬಿದಿರು ಬೂರಗ ಸಾಲು ವನಗಳು ಒಪ್ಪಿತು, ತೊಂಡೆ ತೊಟ್ಟಿ ಸೊಂಡೆ ಗಿಡಗಳು ಭೂಮಂಡಲದೊಳು ಬೆಳೆವ ತುಳಸಿ ಉಂಡು ಸಂತಸ ಬೊಂಬ ನೇರಳೆ ತಂಡ ತಂಡದೆ ಮೆರೆದವು, ಆಡು ಸೋಗೆಯು ಕಾಡು ನುಗ್ಗೆಯು ರೂಢಿಯಿಂದಲೇ ಬೆಳೆವ ತಗ್ಗಿಯು ನೋಡ ನೋಡಲು ತೆಂಗಿನಾಮರ ಕೂಡಿ ಬೆಳೆದವರಣ್ಯದಿ, ಮಲ್ಲೆ ಮಲ್ಲಿಗೆ ಮುಗುಳು ಸಂಪಿಗೆ ಚೆಲ್ವ ಜಾಜಿಯು ಸುರಗಿ ಸುರವನ ಎಲ್ಲಿ ನೋಡಲು ದವನನಾಮ ಅಲ್ಲಿ ಮೆರೆದವರಣ್ಯದಿ, ನಿಂಬೆ ನೇರಳೆ ಅಲಸು ಬೇಲವು ಅಂಬರಕ್ಕೆ ಹರಿವ ಅಡಕೆಯು ತುಂಬಿ ತುಳುಕುವ ತೆಂಗಿನಾಮರ ಸಂಭ್ರಮದೊಳಿದ್ದು. ಎಷ್ಟು ಮರ ಗಿಡ ನಮ್ಮ ಒಳಗೆ ಕರ್ಕೊಂಡು ಹೋಗ್ಬಿಡ್ತಾನೆ ಕಾಡೊಳಗೆ. ಆ ಕಥೆಯ ಥೀಮ್ ಏನು ನಿಮ್ಗೆ ಗೊತ್ತಲ್ವಾ? ಪುಣ್ಯಕೋಟಿ ಕಥೆ ಥೀಮ್ ಏನು? ಏನ್ ಥೀಮ್ ಅದು? ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅಲ್ವಾ? ಸತ್ಯ ಹೇಳ್ಬೇಕು ಅಂತ ಕಥೆ ಬರೀತಾನೆ. ಆದ್ರೆ ಹುಲಿ ಎಲ್ಲರೂ ಮಾತಾಡ್ತದ, ಅದೇ ಸುಳ್ಳಲ್ವಾ? ಹಸು ಎಲ್ಲರೂ ಮಾತಾಡ್ತದ, ಅದೇ ಸುಳ್ಳಲ್ವಾ? ಹಸು ಮಾತಾಡುತ್ತೆ, ಹುಲಿ ಮಾತಾಡುತ್ತೆ ಅಂತ ಮಾಡಿ ಆ ಸುಳ್ಳು ಹೇಳಿ ಸತ್ಯ ಹೇಳ್ಬೇಕು ಅಂತ ಹೇಳ್ತಾನಲ್ವ ಕವಿ. ನಾವ್ ಯಾವತ್ತೂ ಅದನ್ನ ಪ್ರಶ್ನೆ ಮಾಡಿಲ್ಲ. ಏನ್ ಮ್ಯಾಜಿಕ್ ಅಲ್ವಾ ಕಲೆ? ಕಲೆ ಇಂಥದನ್ನೆಲ್ಲ ಮಾಡುತ್ತೆ. ಭೀಮ ಹನ್ನೆರಡು ಬಂಡಿ ಅನ್ನ ಉಣ್ಣಂತೆ, ನಾವು ಹೂ ಅಂತೀವಿ. ಎಂಥ ಮ್ಯಾಜಿಕ್ ಅಲ್ವಾ? ಆದ್ರಿಂದ ಈಗೆಲ್ಲ ಜೋಕು ಗೀಕು ಏನೋ ಹೇಳ್ತೀವಿ, ಅವೆಲ್ಲ ಎಷ್ಟೋ ಸುಳ್ಳು ಇರ್ತವೆ. ನಾನು ಸುಮ್ಮನೆ ತಮಾಷೆಗೆ ಹೇಳ್ತಿರ್ತೀನಿ. ನಮ್ಮ ನಮ್ಮ ಊರಲ್ಲಿ ಚಿಕ್ಕ ವಯಸ್ಸಲ್ಲಿ ಬಹಳ ಚೆನ್ನಾಗಿ ಊಟ ಮಾಡೋರು ನೋಡಿದ್ದೆ ನಾನು, ಬಹಳ ಚೆನ್ನಾಗಿ ಊಟ ಮಾಡೋರು. ಈಗ ಸರ್ ಎಷ್ಟೋ ಜನ ಒಂದೇ ಇಡ್ಲಿ ತಿಂದು ಬ್ರೇಕ್ಫಾಸ್ಟ್ ಆಯ್ತು ಅಂತಾರೆ ಸರ್, ಒಂದ್ ಇಡ್ಲಿಗೆ ಬ್ರೇಕ್ಫಾಸ್ಟ್ ಆಯ್ತು ಅಂತಾರೆ.
ನನ್ನ ನನ್ನ ಸೋದರ ಮಾವ ಒಬ್ಬ ಇದ್ರು. ಒಂದಿಷ್ಟು ಡಾಕ್ಟರ್ ಹತ್ರಕ್ಕೆ ಹೋಗಿದ್ರು. ಕಂಪ್ಲೇಂಟ್ ಏನು ಅಂದ್ರೆ ಡಾಕ್ಟರ್ ಊಟ ಸೇರ್ತಾ ಇಲ್ಲ. ಪಾಪ ಅವ್ರಿಗೆ ಎಂಬತ್ತು ವರ್ಷ, ಊಟ ಸೇರ್ತಾ ಇಲ್ಲ ಡಾಕ್ಟರ್. ಹೌದಾ, ಏನು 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 ಊಟ ಸೇರಲ್ಲ ಅಂದ್ರೆ ಏನು ತಿನ್ನಕ್ಕಾಗಲ್ಲ, ಏನು ತಿನ್ನಕ್ಕಾಗಲ್ಲ ಡಾಕ್ಟರ್. ಹಂಗಂದ್ರೆ ಹೆಂಗೆ ಅಂದ್ರು ಡಾಕ್ಟರ್. ಡಾಕ್ಟರ್ ಮೊನ್ನೆ ನಮ್ಮ ಮನೆಗೆ ಇಡ್ಲಿ, ಸೊಗಸಾದ ಇಡ್ಲಿ, ತೆಂಗಿನಕಾಯಿ ಚಟ್ನಿ ಭಾಳ ಚೆನ್ನಾಗಿ ಮಾಡಿದ್ರು ಡಾಕ್ಟ್ರೆ, ಆರರ ಮೇಲೆ ತಿನ್ನಕ್ಕಾಗಲಿಲ್ಲ. ಆಮೇಲೆ ಇದು ನಾವು ಜೋಕರ್ ನಗ್ತಿದೀವಿ, ಅವ್ನು ಸೀರಿಯಸ್ ಆಗಿ ಹೇಳ್ತಾನೆ, ಯಾಕಂದ್ರೆ ಅವ್ನು ಹದಿನೈದು ತಿಂತಾ ಇದ್ದವನು. ಆರರ ಮೇಲೆ ತಿನ್ನಕ್, ಒಬ್ಬಟ್ಟು ಮಾಡಿದ್ರೆ ಮೂರರ ಮೇಲೆ ತಿನ್ನಕ್ಕಾಗಲ್ಲ ಅಂತೀನಿ. ಮೂರು ಮುದ್ದೆ ಇಟ್ಟು ಇಟ್ಟು ಉಣ್ತಾ ಇದ್ದೆ, ಈಗ ಒಂದೇ ಮುದ್ದೆ ಉಣ್ಣಕ್ಕಾಗಲ್ಲ. ಎಂಬತ್ತು ವರ್ಷಕ್ಕೆ ಇನ್ನೆಷ್ಟು ತಿನ್ಬೇಕು ಅವನು? ಚೆನ್ನಾಗಿ ಊಟ ಮಾಡ್ತಿದ್ರು ಜನ. ನಾನು ಒಂಚೂರು ಉತ್ಪ್ರೇಕ್ಷೆ ಮಾಡ್ತಿದ್ದೀನಿ, ಅದು ಸತ್ಯ ಹೇಳ್ತಿದ್ದೀನಿ. ನಮ್ಮೂರಲ್ಲಿ ಒಬ್ಬ ಶಿವಣ್ಣ ಅಂತಿದ್ದ, ಚೆನ್ನಾಗಿ ಊಟ ಮಾಡೋನು. ಒಂದ್ ದಿವ್ಸ ಬೆಳ ಬೆಳಗ್ಗೆ ಎಂಟು ಗಂಟೆಗೆ ನಮ್ಮ ಮನೆ ಮುಂದೆ ಕಂಡುಬಿಟ್ಟ. ನಾನು ಏ ಹೊರಗಡೆ ಬರ್ತೀನಿ, ಶಿವಣ್ಣ ಅಲ್ಲ ಇದೇನು ಇಲ್ಲಿ ಅಂದೆ. ಅಣ್ಣ ಇಲ್ಲಿ ಪಕ್ಕದಲ್ಲಿ ಛತ್ರ, ನಮ್ಮ ಮನೆಯಿಂದ ಆಚೆ ಕಡೆಗೆ ಒಂದು ಮದುವೆ ಛತ್ರ ಇದೆ, ಈ ಛತ್ರದಲ್ಲಿ ಮದುವೆ ಇತ್ತಲ್ಲ ಅದಕ್ಕೆ ಮದುವೆಗೆ ಬಂದಿದ್ದೆ, ಹಂಗೆ ನಿಮ್ಮ ಮನೆ ಇಲ್ಲಿ ಅಂದ್ರು ನೋಡೋಣ ಅಂತ ಬಂದೆ. ಏ ಬಾರ ಬಾ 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 ಬಾ, ಬಹಳ ಸಂತೋಷ ಆಯ್ತು ಬಾ ಅಂತ ಕರ್ಕೊಂಡೋದ್ರು. ನಾವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋ ಟೈಮ್, ಈಗ ಬೆಳಗ್ಗೆ ನಾಷ್ಟ ಮಾಡು, ಮನೆಯಲ್ಲಿ ಇಡ್ಲಿ ಮಾಡೋರು ನಾಷ್ಟ ಮಾಡು ಅಂದೆ. ಏ ಬ್ಯಾಡಿ ಬ್ಯಾಡಿ ಅಂದ. ಏಯ್ ಏನು ಸಂಕೋಚ ಪಡ್ತಾರೆ ನಮ್ಮ ಮನೆಯಲ್ಲಿ, ನಮ್ಮೂರು ನೀನು ಬಾ ಕೂತ್ಕೋ ಅಂದೆ. ಕೂತ್ಕೊಂಡು ನಮ್ಮ ಮನೆಯಲ್ಲಿ ಹಾಟ್ ಕೇಸಲ್ಲಿ ಇಡ್ಲಿ ಮಾಡಿ ಇಟ್ಟಿದ್ರು. ನಾವು ಬೆಳಗ್ಗೆ ಎಂಟುವರೆಗೆ ತಿಂಡಿ ತಿನ್ನೋ ಟೈಮ್. ಇಡ್ಲಿ ಅಂದ್ರೆ ಎಷ್ಟೆಷ್ಟೋ ಮಾಡೋಕ್ಕಾಗಲ್ವಲ್ಲ, ಕುಕ್ಕರಲ್ಲಿ ಎಷ್ಟು ಬಟ್ಲು, ಅದರಲ್ಲಿ ಎಷ್ಟು ಗುಂಡಿ ಅಷ್ಟೇ ಆಗವು. ಮೂವತ್ತೆರಡು ಇಡ್ಲಿ ಆಯ್ತವೆ. ಮೂವತ್ತೆರಡು ಇಡ್ಲಿ ಮಾಡಿ ಹಾಟ್ ಕೇಸಲ್ಲಿ ಇಟ್ಟಿದ್ರು ನಮ್ಮ ಮನೇಲಿ. ಕುತ್ಕೊಳ್ಳೋ ಅಂದ್ರೆ ಕೈ ತೊಳ್ಕೊಂಡ ಬಂದು ಕೂತ್ಕೊಂಡ ಶಿವಣ್ಣ. ನಾನು ಮರ್ಯಾದೆಯಾಗಿ ಬಡಿಸ್ಕೊಡ್ಬೇಕಾಗಿತ್ತು. ನಾವು ಈ ಸಿಟಿಲಿರೋರು ಜಂಬ, ಶಿವಣ್ಣ ನಮ್ಮ ಮನೇಲಿ ಬಡ್ಸೋ ಗಿಡ್ಸೋ ಸಿಸ್ಟಮ್ ಇಲ್ಲ, ಅವ್ರವ್ರೇ ಹಾಕೊಳ್ಳೋದಯ್ಯ ಅಂದೆ. ಹಂಗಂದೆ ಕೆಟ್ಟೆ. ಏ ಬಿಡಿ ನಮ್ಮನೆ ಹಂಗಲ್ವ್ರ ಅಂದ. ಹಾಕಂಡ. ಮೂವತ್ತೆರಡು ಇದ್ದು ಇಪ್ಪತ್ತೆಂಟು ಹಾಕಂಡ, ಇಪ್ಪತ್ತೆಂಟು ಹಾಕಂಡ. ಆಮೇಲೆ ಹಂಗೆ ಹಂಗೆ ನೋಡೋ ಅಷ್ಟೊತ್ತಿಗೆ ತಿಂದ ಇಪ್ಪತ್ತೆಂಟು. ಆಮೇಲೆ ನನ್ನ ನೀವು ತಗೋಬೋದಿತ್ತು ಅಂದ, ಇದ್ರಲ್ವ ತಗೊಳ್ಳೋದು. ಅದಕ್ಕೆ ನಾನು ಆಮೇಲೆ ತಗೋತೀನಿ ನೀನು ತಗೋ ಅಂದೆ. ಅವ್ನು ತಿಂದ ಇಪ್ಪತ್ತೆಂಟು ತಿಂದ್ಬಿಟ್ಟ, ಈಗ ನಾಲ್ಕೇ ನಾಲ್ಕು ಉಳಿಸೋನೆ. ನನಗೆ ಉರಿ, ಈ ನನ್ನ ಮಗ ಇಪ್ಪತ್ತೆಂಟು ತಿಂದ್ಬಿಟ್ಟು ನಾಲ್ಕೇ ನಾಲ್ಕು ಉಳಿಸೋನಲ್ಲ, ಹೆಂಗು ಕ್ಯಾಂಟೀನಲ್ಲಿ ಹೋಗಿ ತಿನ್ಬೇಕಪ್ಪ ನಾವು. ಶಿವಣ್ಣ ಈ ನಾಲ್ಕವೇ ತಿನ್ಕೋ. ಏ ಬೇಡಿ ಬೇಡಿ ಬೇಡಿ, ಏಯ್ ಏನ್ ಬೇಡ ಅಂತೀಯ, ಅಪರೂಪಕ್ಕೆ ಬಂದಿದೆ, ಈ ನಾಲ್ಕವೇ ತಿನ್ಕೋ. ಏ ಬೇಡ ಸ್ವಾಮಿ ಬೇಡಿ ಬೇಡಿ ತಿನ್ನಪ್ಪ ಅಂತ ಒತ್ತಾಯ ಮಾಡಿದೆ. ಅದಕ್ಕೆ ಶಿವಣ್ಣ ನನಗೆ ಹೇಳ್ದ, ಸ್ವಾಮಿ ನೀವು ವಿದ್ಯಾವಂತರು, ನಾವು ಅವಿದ್ಯಾವಂತರು, ಮಾಡಾಸ್ಮರು, ನಾವು ಹೇಳದ್ ಮಾತಾ ನೀವು ತಗೋಬೇಕು ಅಂದ. ತಕತೀನಿ ಹೇಳಪ್ಪ ಅಂದೆ. ಅದೇ ಅಂತ ತಿನ್ಬಾರ್ದು, ಒಂದು ಲಿಮಿಟ್ ಇರಬೇಕು ಅಂದ.
ಸುಮ್ಮನೆ ಅಲೆ ಅಂತ ತಿನ್ಬಿಟ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ. ಯಾವ್ದಕ್ಕೂ ಒಂದು ಲಿಮಿಟ್ ಇರ್ಬೇಕು. ಇಪ್ಪತ್ತೆಂಟು ತಿನ್ಬಿಟ್ಟು ಕಳ್ಳನ ಮಗ ಲಿಮಿಟ್ ಹೇಳ್ತಾವ್ ನನಗೆ. ನಾನು ಹೇಳ್ದೆ, ಶಿವಣ್ಣ ಇಪ್ಪತ್ತೆಂಟನೇ ತಿಂದಿದ್ದೀಯ, ನಾಲ್ಕು ಹೆಚ್ಚಾಯ್ತವೇನೋ ಅಂದೆ. ಅವನು ಹೇಳ್ದ, ಅಣ್ಣ ಇಷ್ಟೊಂದು ಇಷ್ಟಯ ತಿನ್ಬೋದಾಗಿತ್ತು ಪಾಪ, ನೀವು ಒತ್ತಾಯ ಮಾಡ್ತೀರಿ ತಿನ್ಬೋದಾಗಿತ್ತು, ಬರುವಾಗ ಮದುವೆ ಛತ್ರದಲ್ಲಿ ನಾಷ್ಟ ಮಾಡ್ಕೊಂಡ್ ಬಂದಿದ್ದೆ. ಒಂಚೂರು ಉತ್ಪ್ರೇಕ್ಷೆ ಇರ್ಬೋದು, ಸತ್ಯವಾಗ್ಲೂ ಇನ್ ತಿಂತಿದ್ದವ್ರು ನೋಡಿದ್ದೀನಿ ಸರ್ ನಾನು. ನನಗೆ ಬಹಳ ಸಲ ಅನ್ಸೋದು ಏನ್ ಗೊತ್ತಾ, ಹೊಟ್ಟೆ ತುಂಬ ತಿನ್ನೋದಿದೆಯಲ್ಲ, ಆನಂದವಾಗಿ ತಿನ್ನೋದಿದೆಯಲ್ಲ, ಒಂದು ಸುಖ ಅದು. ನಮ್ಮ ಡಿ ವಿ ಜಿ ಹೆಸರು ಕೇಳಿದ್ರಲ್ವ, ಡಿ ವಿ ಗುಂಡಪ್ಪನವರು ಸರ್. ಡಿ ವಿ ಗುಂಡಪ್ಪನವರು ಒಂದ್ಸಲ ಚಿರೋಟಿ ತಿನ್ನೋಕ್ ಕೂತ್ರೆ ಐದು ಚಿರೋಟಿ ತಿನ್ನೋರಂತೆ ಸರ್. ಐದು ಚಿರೋಟಿ, ದೊಡ್ಡದೊಂದು ಗಂಗಾಳ ತಟ್ಟೆ, ಐದು ಚಿರೋಟಿ ಇಟ್ಕೊಂಡು ಆ ಅದರ ಅಂಚು ಮುಟ್ಟುವಷ್ಟು ಹಾಲು ಬಿಟ್ಕೊಂಡು ಐದು ಚಿರೋಟಿ ತಿನ್ನೋರಂತೆ. ನಮ್ಮ ಪ್ರೊಫೆಸರ್ ಹಾಮನಾಯಕ್ ಇದ್ರು, ಅವ್ರು ಹೋಗಿ ಅವ್ರು ಹೇಳಿದ್ರಂತೆ, ಸರ್ ಇಷ್ಟೊಂದು ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಸರ್ ಅಂದ್ರಂತೆ. ಅದಕ್ಕೆ ಡಿ ವಿ ಜಿ ಹೇಳಿದ್ದು, ನೋಡು ಮಾದಪ್ಪ, ಆರೋಗ್ಯ ಇಲಾಖೆಯೇ ಬೇರೆ, ಆಹಾರ ಇಲಾಖೆಯೇ ಬೇರೆ, ಎರಡಕ್ಕೂ ಎರಡು ಮಿನಿಸ್ಟರ್ ಇರ್ತಾರಪ್ಪ. ನೀನು ವಿಧಾನಸೌಧದಲ್ಲಿ ನೋಡು, ಎರಡು ಬೇರೆ ಸೆಕ್ರೆಟರಿಯೇಟ್, ಎರಡು ನೀನು ಕಂಬೈನ್ ಮಾಡಬೇಡ. ಇಷ್ಟು ಆಹಾರ ತಗೋಬಾರ್ದು ಸರ್, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂದ್ರೆ ಅದಕ್ಕೆ ಎರಡನ್ನೂ ಕಂಬೈನ್ ಮಾಡಬೇಡಪ್ಪ, ಎರಡು ಬೇರೆ ಬೇರೆ ಸೆಕ್ರೆಟರಿಯೇಟ್. ಊಟ ಮಾಡಬೇಕು, ಆಹಾರ ತಗೋಬೇಕು, ಆರೋಗ್ಯ ಕೆಟ್ಟರೆ ಡಾಕ್ಟರ್ ಹತ್ರ ಹೋಗ್ಬೇಕು ಅಷ್ಟೇ ಅಂದ್ರಂತೆ. ಹಂಗಾಗಿ ಎಂಬತ್ತೊಂಬತ್ತು ವರ್ಷ ಬದುಕಿದ್ರು. ಹಂಗಾಗಿ ನಮ್ಗೆ ದರಿದ್ರ ಊಟ ಮಾಡೋಕ್ಕೂ ಭಯ, ಊಟ ಮಾಡೋಕ್ ಭಯ, ತಿರುಗಾಡೋಕ್ ಭಯ, ನಡೆದಾಡೋಕ್ ಭಯ, ಪಕ್ಕದ ಮನೆಯವ್ರು ಯಾರೋ ಏನೋ ಭಯ, ನಾಳೆ ನಮ್ಮ ಊರಲ್ಲಿ ಏನಾಗುತ್ತೋ ಏನೋ ಭಯ. ನಾನು ಹೇಳ್ತಿರೋದು, ಒಂದು ಸಮಾಜವನ್ನು ಒಳಗಿನಿಂದ ಕಟ್ಟೋದು ಅಂದ್ರೆ ನಾವು ಭಯ ಇಲ್ಲದೆ ಬದುಕಬೇಕು. ನಾಳೆ ಏನಾದ್ರು ಆಯ್ತು, ಅಕ್ಕಪಕ್ಕದವ್ರು ಬರ್ತಾರೆ ಕಣ್ರಿ, ಯಾರೋ ಆಗ್ತಾರೆ ನಮ್ಗೆ. ನಮ್ಮ ಮಗು ಸ್ಕೂಲ್ಗೆ ಹೋಗಿ ಅರ್ಧ ಗಂಟೆ ಲೇಟಾಗಿ ಬಂದ್ರೆ ನಮಗೆ ಭಯ ಶುರು ಆಗ್ಬಿಡುತ್ತೆ. ಯಾಕೆಂದ್ರೆ we don't believe our society. ನಮ್ಮ ಸಮಾಜದ ಬಗ್ಗೆ ನಮ್ಮ ನಂಬಿಕೆ ಇಲ್ಲ, ಏನಾಗ್ಬಿಡ್ತದೋ ಏನ್ ಕತೆನೋ. ಅರೆ ನಮ್ಗೆ ಎಲ್ಲೋ ಇರ್ತಾಳ್ ಬಿಡ್ರಿ, ಯಾರು ಕರ್ಕೊಂಡ್ಬರ್ತಾರೆ ಅನ್ನೋಂಗಿದ್ಬಿಟ್ರೆ ಸಮಾಜ ಎಷ್ಟು ಚಂದ ಅಲ್ವಾ? ಎಲ್ಲಿಗೆ ಬಂದ್ಬಿಟ್ರಿ ನಾವು? ಈಗ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಫ್ಲೈಓವರ್ಸ್ ಇವೆ, ಮೆಟ್ರೋ ಬಂದಿದೆ, ಡಿಜಿಟಲೈಸೇಷನ್ ಡಿಜಿಟಲೈಸೇಷನ್ ಆಗಿದೆ. ನೀವು ದುಡ್ಡನ್ನು ಜೇಬಲ್ಲಿ ಕ್ಯಾರಿ ಮಾಡ್ಬೇಕಾಗಿಲ್ಲ, ಡಿಜಿಟಲ್ ಮನಿ ಇದೆ, ಏನೇನೋ ಮಣ್ಣು ಮಸಿ ಇದೆ. ನೆಮ್ಮದಿಯಾಗಿದ್ದೀವ? ಇನ್ನೊಬ್ಬನ ನಂಬ್ತಿದ್ದೀವ? ಯಾವ್ದೋ ಜಾತಿ ಮತ ಪಂಥ ಅದು ಇದು ಅಂತ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಸಾಯ್ತಿದೀವಲ್ಲ. ಒಳ್ಳೆ ಸಮಾಜ ಕಟ್ಕೋಬೇಕಾಗಿತ್ತಲ್ವ ನಾವು? ಅದನ್ನ ಒಳಗಿಂದ ಕಟ್ಟೋದು.
ಉದಾರವಾಗಿರೋದು, ಇನ್ನೊಂದು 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 ಜನಗಳ ಬಗ್ಗೆ, ನನ್ನ ನೇಬರ್ಸ್ ಬಗ್ಗೆ ಉದಾರವಾಗಿರೋದು ಕಲೀಲ ಇಲ್ಲ ನಾವು. ಆದ್ರಿಂದ ನಾವು ನಗ್ನಗ್ತಾ ಯಾವಾಗ ಸಂತೋಷವಾಗಿರ್ಬೋದು ಅಂದ್ರೆ ಯಾರನ್ನೋ ಚೇಡ್ ಸಂತೋಷ ಪಡ್ಬೇಕಾಗಿಲ್ಲ, ನಾವೇ ನಾವೇ ಸಂತೋಷ. ನಾವು ಮೇಷ್ಟ್ರುಗಳು ವಿದ್ಯಾರ್ಥಿಗಳು ಇರ್ತೀವಿ, ಅವ್ರು ನಮ್ಮನ್ನ ರೇಗಿಸ್ತೇವೆ, ನಾವು ಅವ್ರನ್ನ ರೇಗಿಸ್ತೀವಿ, ನಡೀತದಪ್ಪ. ಕ್ಲಾಸಲ್ಲಿ ಅವ್ನು ಯಾರೋ ಒಬ್ಬ ಮಲಗಿದ್ದ, ಏ ಎಬ್ಸವನ್ನ ಅಂದೆ. ಅವನು ಎಬ್ಸಲ್ಲ ಸರ್ ನಾನು, ನೀವೇ ಎಬ್ಸಿ. ಏಯ್ ನಾ ಹೇಳ್ತಾ ಇದ್ದೀನಿ ಎಬ್ಸ, ಹೇಳ್ತಾ ಇರೋದು ನೀವೇ ಸರ್, ಅವರು ನಾ ಎಬ್ಸಲ್ಲ ಸರ್. ಯಾಕೋ ಎಬ್ಸಲ್ಲ ಅಂದೆ. ಅವನು ಯಾಕೆ ಎಬ್ಬಿಸ್ಬೇಕು ಸರ್, ಮಲಗ್ಸಕ್ ನೀವು, ಎಬ್ಸಕ್ ನಾನು ಅಂದೆ. ನೀವು ಮಲಗಿಸಿದರೆ ಎಬ್ಸಿ. ಅರೆ ಇಂಥ ಬಹಳ ಕೇಳಿರ್ತೀವಿ. ಕ್ಲಾಸಲ್ಲಿ ಯಾರೋ ಹುಡುಗ, ಎಷ್ಟೋ ಮಾರ್ಕ್ಸು ನಿಂದು ಅಂದೆ. ಯಾವ್ದ್ರಲ್ಲಿ ಸರ್? ನಾ kannada ಪ್ರೊಫೆಸರ್. ಕನ್ನಡದಲ್ಲಿ ಎಷ್ಟೋ ಅಂದೆ. ಒಂಬತ್ತು ಸರ್. ಆ ಒಂಬತ್ತು ಸರ್, ಬರೀ ಒಂಬತ್ತ? ಏನ್ ಸರ್ ದಂಡಾಗಿ ಮಾತಾಡ್ತೀವಿ, ನೂರಕ್ಕೆ ಯಾರು ನೂರೊಂಬತ್ತು ಕೊಟ್ಟಾರೆ, ಬರೀ ಒಂಬತ್ತೇ ಸರ್ ಅಂದ್ರೆ ನೀನ್ ಫೇಲು ಸರ್. ಒಂಬತ್ತು ಕೊಟ್ಟರೆ ಫೇಲೇ ಸರ್, ಅದ್ ನೀವು ಇಷ್ಟು ಜೋರಾಗಿ ಹೇಳ್ತೀರಿ ಅಂತ. ಬಾ ನೀನು ಕ್ಲಾಸ್ಗೆ ಮಗು, ಬರೀ ಒಂಬತ್ತು ತಗೊಂಡಿದ್ಯಲ್ಲ, ನಾಚಿಕೆ ಆಗಲ್ವೇನೋ ನಿನಗೆ? ಅವನೇನಂತ ಗೊತ್ತಾ, ನೀವು ಮಾಡಿರೋ ಪಾಠ ಇನ್ನೆಷ್ಟು ಬರ್ತದೆ ಸರ್. ನನಗೆ ಅವಮಾನ ಆಗ್ಬಿಟ್ಟು ಸುತ್ತಮುತ್ತ ಇರೋರೆಲ್ಲ ನಕ್ಬಿಟ್ರು. ಬಾಯಿಲಿ ಕ್ಲಾಸ್ಗೆ ಮಗನೇ ನೀನು ಅಂತ. ಬಂದಿದ್ದ ಕ್ಲಾಸ್ಗೆ ಹೇಳ ಮೇಲೆ ಅಂದೆ, ಎದ್ದ. ಎಷ್ಟು ಮಾರ್ಕ್ಸ್ ತಗೊಂಡಿದ್ದೀಯಪ್ಪ? ಒಂಬತ್ತು ಸರ್ ಅಂದ. ಈ ಕಡಿಮೆ ತಗೊಂಡವ್ರಿಗೆ ಮಾನ ಮರ್ಯಾದೆ ಇಲ್ಲ ಅವ್ರಿಗೆ. ಅವ್ರು ಎಲ್ಲಿ ಕೇಳಿದ್ರು ಹೇಳ್ತಾರೆ ಒಂಬತ್ತು ಸರ್ ಅಂತ. ಒಂಬತ್ತು ಮಾರ್ಕ್ಸ್ ತಗೊಂಡಿದ್ದೀಯ, ನನಗೇನು ತೊಂದರೆ ಆಗಲ್ಲಪ್ಪ, ನನ್ನ ಸಂಬಳ ಪ್ರಮೋಷನ್ನು ಎಲ್ಲ ಬರ್ತದೆ. ನಿಮ್ಮ ಅಪ್ಪಗೆ ತಗೊಂಡು ತೋರಿಸು ನಿನ್ನ ಮಾರ್ಕ್ಸ್ ಕಾರ್ಡು, ಕ್ಯಾಕರ್ ಸುಗಿತಾನೆ ಅಂತ. ಉಗ್ದ ಸರ್ ನಮ್ಮಪ್ಪ ಆಗ್ಲೇ. ಹೌದಾ, ಬಾರೋ ಸ್ಟೇಜ್ ಮೇಲೆ ಅಂದೆ. ಬಂದ. ನಿಮ್ಮ ಅಪ್ಪ ಏನೇನು ಉಗ್ದ ಹೇಳು ಅಂದೆ. ಏ ಸುಂದರಿ ಸರ್ ಬೇಡ, ಎಲ್ಲ ಕೆಟ್ಟ ಕೆಟ್ಟ ಮಾತು ಸರ್, ಯಾಕೆ ಸರ್ ಅಂದ. ಹೇಳು ಪರವಾಗಿಲ್ಲ, ಕೇಳೋಣ ಹೇಳು ಸರ್. ಹೆಣ್ಮಕ್ಳವ್ರೆ ಬೇಡ ಸರ್ ಅಂದೆ. ಇದ್ರೂ ಪರವಾಗಿಲ್ಲ ಹೇಳು ಅಂದೆ. ಹೇಳಲೇಬೇಕಾ ಸರ್? ಹೇಳಲೇಬೇಕು ಸರ್. ಮಧ್ಯದಲ್ಲಿ ನಿಲ್ಲಿಸಬಾರ್ದು ನೀವು. ನಾನು ಯಾಕೆ ನಿಲ್ಲಿಸ್ಲಿ? ಈ ಇಡೀ ಕ್ಲಾಸಲ್ಲಿ ನಿಮ್ಮ ಅಪ್ಪ ಬೈದಿದ್ದು ಕೇಳೋದೇ ಯಾಕೆ? ಹೇಳು ನಿಮ್ಮ ಅಪ್ಪ ಏನೇನು ಬೈದ ಸರ್. ನಮ್ಮ ಅಪ್ಪನಿಗೆ ಮಾರ್ಕ್ಸ್ ಕಾರ್ಡ್ ತಗೊಂಡೋಗಿ ತೋರಿಸ್ದೆ ಸರ್. ನಮ್ಮ ಅಪ್ಪ ಮಾರ್ಕ್ಸ್ ಕಾರ್ಡ್ ನೋಡ್ಬಿಟ್ಟು ಸರ್, ಸರ್ ಕೊನೆ ಮಾತು ಹೇಳ್ತೀನಿ ಬೇಡ ಅಂದ. ನನ್ನ ಎದುರಿಸ್ತೀಯ ನೀನು? ಏಯ್ ನಿಮ್ಮ ಅಪ್ಪ ಏನೇನು ಬೈದ ಎಲ್ಲ ಹೇಳ್ಬೇಕು ಅಂದೆ. ಸರ್ ನಮ್ಮ ಅಪ್ಪ ಮಾರ್ಕ್ಸ್ ಕಾರ್ಡ್ ನೋಡ್ಬಿಟ್ಟು ಸರ್ ನೂರಕ್ಕೆ ಒಂಬತ್ತು ನಂಬರು. ಅಯ್ಯ ಯಾವ ಹಲ್ಕ ನನ್ನ ಮಗನ ನೀನು ಪಾಠ ಮಾಡ್ಬೋದು? ಒಟ್ಟಿಗೆ ಅನ್ನ ತಿಂತಾನೋ ಮಣ್ಣು ತಿಂತಾನೋ ಅವನು. ಏನ್ ಬಿಟ್ಟಿ ಪಾಠ ಮಾಡ್ತಾನ? ಸರ್ಕಾರ ಸಂಬಳ ಕೊಡೋದಿಲ್ವಾ? ಹಲ್ಕ ನನ್ನ ಮಕ್ಕಳು ಬಂದಿದ್ದೆ ಯಾವತ್ತು ನೋಡಿದೆ ನಿಮ್ಮ ಕಾಲೇಜಲ್ಲಿ ಎಂಥ ಬೇವರ್ಸೆಗಳೆಲ್ಲ ಮೇಷ್ಟ್ರಾಗ್ಬಿಟ್ರು. ಇಂಥ ಅಯೋಗ್ಯರ ಮೇಷ್ಟ್ರಾಗಿದ್ಕೆ ಹಿಂಗಾಗಿದ್ದು ದೇಶ. ಈ ಲೋಫರ್ಗಳು ಸಾಕು ಬಿಡು ಅಂದೆ ನಾನು. ಅವನು ಸಾರ್ ಇದೇನು ಸರ್ ಹಿಂಗಂತೀರಿ, ಇನ್ನು ಕನ್ನಡದ್ದು ಹೇಳ್ತಾ ಇದ್ದೀರಿ ಸರ್, ಸಂಸ್ಕೃತಕ್ಕೆ ಬಂದಿಲ್ಲ ಅಂದ ಅವನು.
ನನಗೆ ಬಹಳ ಅವಮಾನ ಆಗೋಯ್ತು. ಮಖ ಉಳಿಸ್ಕೋಬೇಕು. ನಾನು ಹೇಳ್ದೆ, ಏಯ್ ನನಗೆ ಅವಮಾನ ಮಾಡ್ತೀಯನೋ, ನನಗೆ ಅವಮಾನ ಮಾಡ್ತೀಯ ಮಗನೇ, ತಿಳ್ಕೊ, ನಾನು ಎಲ್ಲ ಎಕ್ಸಾಮಲ್ಲೂ ರ್ಯಾಂಕ್ ಬಂದಿದ್ದೀನಿ, ತಿಳ್ಕೊ, ಎಲ್ಲ ಎಕ್ಸಾಮಲ್ಲೂ ರ್ಯಾಂಕ್ ಬಂದಿದ್ದೀನಿ ಅಂದೆ ನಾನು. ಅವನು ಬಂದಿದ್ದೀರಿ ಸರ್, ನಾವೇನಿಲ್ಲ ಅಂತೀವ ಸರ್, ಬಂದಿದ್ದೀರಿ ಸರ್, ನೀವೇ ನೀವು ತಾನೇ ಯಾಕೆ ಸುಳ್ಳು ಹೇಳ್ತೀರಿ ಸರ್, ಬಂದಿದ್ದೀರಿ ಸರ್, ನಾನು ಕೇಳಿದ್ದೆ ಸರ್, ಬಂದಿದ್ದೀರಿ ಸರ್, ಆಗೆಲ್ಲ ನಿಮ್ಗೆ ಒಳ್ಳೊಳ್ಳೆ ಮೇಷ್ಟ್ರು ಇದ್ರು. ತಿರ್ಗಾ ಅವಮಾನ ನನಗೆ. ನಾನು ಹೇಳ್ದೆ, ಇದಕ್ಕೇನು ಕಮ್ಮಿ ಇಲ್ಲ, ಒಂದು ವಿಷಯ ತಿಳ್ಕೊ, ಹಾನೆಸ್ಟಾಗಿ ಓದು, ಶ್ರದ್ಧೆಯಿಂದ ಓದು. ಈ ಕಾಲದಲ್ಲಿ ಓದಿದ್ರೆ ಏನಾದ್ರು ಆಗ್ಬೋದು ನೀನು. ಓದ್ಲಿಲ್ಲ ಅಂದೆ, ಗೊತ್ತು ಸರ್ ಅದು. ಏನ್ ಗೊತ್ತು ನಿನಗೆ? ಅದೇ ಸರ್, ಓದಿದ್ರೆ ಏನಾದ್ರು ಆಗ್ಬೋದು ಸರ್, ಓದ್ಲಿಲ್ಲ ನಿಮಗೊಂದು ಮೇಷ್ಟ್ರ ಕೆಲಸ ಸಿಗಲ್ವಾ ಸರ್? ನಮ್ಮ ನಮ್ಮ ಹುಡುಗರ ನಡುವೆ ನಡೆಯೋದು. ಎಲ್ಲಿ ತನಕ ಹಿಂಗಿರ್ತೀವೋ ಅಲ್ಲಿ ತನಕ ಎಜುಕೇಶನ್ ಚೆನ್ನಾಗಿರುತ್ತೆ.